ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to mixed meal with Mahalakshmi. ಇವತ್ತೊಂದು ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿ ಶಾವಿಗೆ ಪಾಯಸ. ಅದು ಮದುವೆ ಮನೆಯ ಶೈಲಿಯ ಶಾವಿಗೆ ಪಾಯಸ. ಎಷ್ಟೊತ್ತಿಟ್ರೂ ಹಾಗೆ ಇರುತ್ತೆ, ಯಾವುದೇ ಥರ ಗಟ್ಟಿ ಆಗಲ್ಲ. ಬಟ್ ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟ್. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ಯಾವುದನ್ನ ಒಂದು ಕಪ್ ಮೆಷರ್ಮೆಂಟಿಗೆ ತೊಗೊಂಡು ಅದೇ ಕಪ್ಪಲ್ಲಿ ನಾನು ಇಲ್ಲಿ 2.5 ಕಪ್ಪಷ್ಟು ನೀರನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ಇದು ಮೊದಲನೇ ಸ್ಟೆಪ್ಪು. ನಾವು ಯಾವ ಕಪ್ ತೊಗೊಂಡಿದ್ದೀವೋ ಆ ಕಪ್ಪಲ್ಲಿ 2.5 ಕಪ್ಪಷ್ಟು ನೀರನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ನೆಕ್ಸ್ಟು ಅದೇ ಕಪ್ಪಲ್ಲಿ 2.5 ಕಪ್ ಆಗುವಷ್ಟು ಹಾಲು, ಅಂದರೆ ಯಾವುದೇ ಥರ ನೀರು ಹಾಕಿಲ್ಲ, ಗಟ್ಟಿ ಹಾಲು ಫ್ಯಾಟ್ ಮಿಲ್ಕ್ನ ತೊಗೊಂಡಿದ್ದೀನಿ. ಅದನ್ನು ಕಾಯಕ್ಕೆ ಇಡ್ತಾಯಿದ್ದೀನಿ. ಒಂದು ಸೈಡಲ್ಲಿ 2.5 ಕಪ್ಪಷ್ಟು ನೀರು, 2.5 ಕಪ್ಪಷ್ಟು ಹಾಲು. ಬೇಕಾದರೆ ಅರ್ಧ ಕಪ್ ಜಾಸ್ತಿ ಹಾಲನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ಅದೆರಡು ಕಾಯೋ ಅಷ್ಟರಲ್ಲಿ ನಾನಿಲ್ಲಿ ಶಾವಿಗೆನ ಫ್ರೈ ಮಾಡ್ಕೋಬೇಕು. ಹಾಗಾಗಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಗೀ ತುಪ್ಪ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಿಮ್ಮ ಮನೇಲಿ ಯಾವ್ದು ಅವೈಲಬಲ್ ಇದೆಯೋ ಮತ್ತು ನಿಮಗೆ ಯಾವ್ದು ಇಷ್ಟನೋ ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಅದೇ ತುಪ್ಪದಲ್ಲಿ, ಅದೇ ತುಪ್ಪ ಇರುತ್ತಲ್ಲ, ಅದೇ ತುಪ್ಪಕ್ಕೆ 1 ಕಪ್ ಆಗುವಷ್ಟು ಸೇಮ್ಯ ಅಂದರೆ ಶಾವಿಗೆನ ತೊಗೊತಾ ಇದ್ದೀನಿ. ನಾವು ತೊಗೊಂಡಿರೋ ಹಾಲು, ನೀರು ಮತ್ತು ಶಾವಿಗೆ ಎಲ್ಲನೂ ಕರೆಕ್ಟು ಮೆಷರ್ಮೆಂಟಲ್ಲಿ ತೊಗೊಬೇಕು. 1 ಕಪ್ಪು ಶಾವಿಗೆಗೆ 2.5 ಕಪ್ಪಷ್ಟು ನೀರು, 2.5 ಕಪ್ಪಷ್ಟು ಹಾಲನ್ನ ಕಾಯಕ್ಕಿಟ್ಟಿದ್ದೀವಿ. ನಾನು ಇಲ್ಲಿ ಶಾವಿಗೆನ ಚೆನ್ನಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಶಾವಿಗೆ ಫುಲ್ಲು ಗೋಲ್ಡ್ ಕಲರ್ ಹಾಕಬೇಕು, ಅಲ್ಲಿ ಗಂಟ ಫ್ರೈ ಮಾಡಿಕೊಂಡು ಫಸ್ಟು ಬಿಸಿ ನೀರನ್ನ ಹಾಕ್ಕೊಬೇಕು. ನಾವು ಕಾಯಕ್ಕಿಟ್ಟಿದ್ದೀವಲ್ಲ ಆ ನೀರನ್ನ ಹಾಕ್ಕೊಬೇಕು. ನಾವು ನೀರಲ್ಲಿ ಚೆನ್ನಾಗೆ ಶಾವಿಗೆನ ಬೇಯಿಸ್ಕೊಬೇಕು. ಒಂದು 80 to 90% ಶಾವಿಗೆನ ಬೇಯಬೇಕು, ಬೇಯೋಕ್ಕೆ ಬಿಡೋಣ. ಸೊ ನೋಡ್ತಾ ಇದ್ದೀರಾ, ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ನಾನು ಪ್ರೆಸ್ ಅಂದರೆ ಟೈಟಾಗೆ ಪ್ರೆಸ್ ಮಾಡಿದ್ರೆ ಮಾತ್ರ ಕಟ್ಟಾಗ್ತಾ ಇರೋದು. ಅಂದರೆ 85% ಬೆಂದಿದೆ. ಈ ಟೈಮಲ್ಲಿ ನಾವು ಕಾಯಕ್ಕಿಟ್ಟಿದ್ವಲ್ಲ ಹಾಲು, ಆ ಹಾಲನ್ನ ಹಾಕ್ತಾಯಿದ್ದೀವಿ. ನೆನಪಿರಲಿ, ಶಾವಿಗೆಗೆ ಯಾವುದೇ ಥರ ತಣ್ಣಗಿರೋ ನೀರು ಆಗಲಿ ಹಾಲಾಗಲಿ ಹಾಕಬಾರ್ದು, ಅದು ಮುದ್ದೆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗೆ ಹಾಕಬೇಕು. ಹಾಲು ಚೆನ್ನಾಗಿ ಕಾದಾದ ನಂತರ ನಾವು ಯಾವ ಕಪ್ಪಲ್ಲಿ ಶಾವಿಗೆನ ತೊಗೊಂಡಿರ್ತೀವೋ ಅದ್ರ ಕಪ್ಪಲ್ಲಿ ಒಂದು 3/4 ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ ನಾನು. ನೀವು ಆ್ಯಸ್ ಪರ್ your ಟೇಸ್ಟಿಗೆ ಹೇಗೆ ಬೇಕೋ ಹಾಗೆ ಸಕ್ಕರೆ ತೊಗೊಬೇಕು, ಎಷ್ಟು ಬೇಕೋ ಅಷ್ಟು ಸಕ್ಕರೆ ತೊಗೊಳ್ಳಿ. ಸಕ್ಕರೆ ಎಲ್ಲ ಕಂಪ್ಲೀಟ್ಲಿ ಮೆಲ್ಟ್ ಆದಮೇಲೆ ಡ್ರೈ ಫ್ರೂಟ್ನ ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು, ಮನೆಯಲ್ಲಿ ಅವೈಲಬಲ್ ಇದ್ದರೆ ಸ್ಯಾಫ್ರಾನ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಆಮೇಲೆ ಸಕ್ಕರೆ ಜೊತೆ ಏಲಕ್ಕಿ ಪೌಡ್ರು ಮಾಡಿಟ್ಟಿದ್ದೆ, ಹಾಗಾಗಿ ಅದೇ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಅಂದರೆ ಏಲಕ್ಕಿ ಪೌಡ್ರನ್ನ ಹಾಫ್ ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗೆ ಕುದಿಸ್ಕೊಬೇಕು. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ತುಂಬ ಕುದಿಸ್ಕೊಬಾರ್ದು. ಯಾಕಂದರೆ ಶಾವಿಗೆನ ನಾವು 80% ಕಂಪ್ಲೀಟ್ಲಿ ಬೇಯಿಸಿರ್ತೀವಿ. ನೋಡಿ, ಅದು 1 ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. 1 ಅವರ್ ಅಲ್ಲ, ನೀವು ಸಂಜೆ ತನಕ ಇಟ್ಟರು ಶಾವಿಗೆ ಪಾಯಸ ಯಾವುದೇ ಥರ ಗಟ್ಟಿ ಆಗಲ್ಲ, ಹಾಗೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಂಪಲ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್.